ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one.
Sub ಇನ್ಸ್ಪೆಕ್ಟ್ರದು ರೆಕ್ರೂಟ್ಮೆಂಟ್ದು ನಾವು ಮೊನ್ನೆ ಅವರು ಭಾಳ ಒತ್ತಾಯ ಮಾಡಿ 22ನೇ ತಾರೀಕಿದ್ದದ್ದನ್ನು ಮುಂದಕ್ಕೆ ಹಾಕಿ ಅಂತ ಕೇಳಿದ್ವಿ.
PSI. 23, 28, 28.
ನಾವು KEA ಅವರ ಜೊತೆಯಲ್ಲಿ ಚರ್ಚೆ ಮಾಡಿ 28ಕ್ಕೆ ಅವರು ನಮಗೊಂದು ಸ್ಲಾಟ್ ಕೊಟ್ಟರು.
ಇರೋಣ.
ಅದು ಕೂಡ PUC ಕ್ಲಾಸಸ್ನೆಲ್ಲ let off ಮಾಡಿ ಶನಿವಾರ 28ಕ್ಕೆ ಮಾಡ್ಬೋದು ಅಂತೇಳಿ ಅವರು ಕೊಟ್ಟರು. ನಂತರ ನಾವು ಮತ್ತೆ ತಿರ್ಗೇನಾರ ತೊಂದರೆ ಆದೀತು ಅಂತೇಳಿ UPSCಗೆ ವೆರಿಫೈ ಮಾಡಿದ್ವಿ. ಅಲ್ಲಿ ಯಾವತ್ತೇನೆ 28ಕ್ಕೇನೆ ಮತ್ತೊಂದು ಇಂಗ್ಲೀಷ್ದು General paper ಇದೆ ಅವತ್ತು ಅಂತ ಹೇಳಿದ್ರು.
ಇನ್ನೊಂದು ಪರೀಕ್ಷೆ UPS.
ಅದಕ್ಕೆ ನಾವು ಈಗ ಅದು ಬೇಡ ಹಾಗಾದರೆ 28ಕ್ಕೆ ಅಂತೇಳಿ 3ನೇ ತಾರೀಕಿಗೆ KEA ಅವರು ಸ್ಲಾಟ್ ಕೊಟ್ಟಿದ್ದಾರೆ. ಅದನ್ನು ಪ್ರಕಟಣೆ ಮಾಡ್ತಾರೆ, ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡ್ತಾರೆ. ಅಕ್ಟೋಬರ್ 3ಕ್ಕೆ ಎಕ್ಸಾಮಿನೇಷನ್ ಮಾಡೋದಕ್ಕೆ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಅಫಿಷಿಯಲ್ ಆಗಿ KEA ಅವರು ಪ್ರಕಟಣೆ ಮಾಡ್ತಾರೆ.
ಕೇಳಿ ಯಾವುದು ಇರ ಯಾವುದು?
ಸರ್, ನಾಳೆ ಗ್ರೂಪ್ ಬಿ ಎಕ್ಸಾಮ್ ಇತ್ತು KPSCದು, ಬಟ್ ಕೊನೆ ಕ್ಷಣದಲ್ಲಿ ಅದನ್ನ ಮುಂದೂಡಿಕೆ ಮಾಡಿದ್ದಾರೆ ಸರ್. ನಾಳೆ
ಈಗ ಏನೋ ಕ್ಯಾನ್ಸಲ್ ಮಾಡಿದ್ದಾರೆ ಸರ್.
ಅದು
ಈಗ ಕ್ಯಾನ್ಸಲ್ ಮಾಡಿದ್ದಾರೆ.
ಈಗೇನೋ ಜಸ್ಟ್
ಅದು ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗೈತೆ.
ಗೊತ್ತಾಗ್ಲಿಲ್ಲ. ಇಲ್ಲ, ಅದು ನನಗೆ ಗೊತ್ತಾಗ್ಲಿಲ್ಲ. ನಮ್ಮದು ಬರೀ PSI exam ಮಾತ್ರ.
ಪೊಲೀಸ್ ಇಲಾಖೆ.
ಸಿಎಂ ಸ್ಥಾನದ ಕುರಿತು ಸಚಿವರುಗಳ ಹೇಳಿಕೆಗಳೆಲ್ಲ ಸ್ವಲ್ಪ ಸ್ಟಾಪ್ ಆಗ್ತಾ ಇದೆ ಸರ್. ಏನ್ ಸಿಎಂ ಹೇಳಿ ಕನ್ವಿನ್ಸ್ ಮಾಡಿದ್ರೆ ಹೇಗೆ ಸರ್?
ಯಾವುದನ್ನ?
ಅದೇ CM ಬದಲಾವಣೆ ವಿಚಾರ ಚರ್ಚೆ ಆಗ್ತಿತ್ತಲ್ಲ ಸರ್.